ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನು ಕೋಪದಿಂದ ದುರ್ಯೋಧನನನ್ನು ನಿಂದಿಸಿ ಅವನು ಪಾಂಡವರಿಗೆ ಮಾಡಿದ ಅಪರಾಧಗಳನ್ನು ಜ್ಞಾಪಿಸಿದುದು. ದುಶ್ಯಾಸನನು ಕೃಷ್ಣನ ಮಾತಿನಂತೆ ನಡೆಯದಿದ್ದರೆ ತಮಗೆ ಅಪಾಯವುಂಟೆಂದು ದುರ್ಯೋಧನನಿಗೆ ಎಚ್ಚರಿಸಿದುದು. ದುರ್ಯೋಧನನು ಕೋಪಗೊಂಡು ಸಭೆಯನ್ನು ಬಿಟ್ಟು ಹೋದುದು ಎಂಬ ನೂರ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು ದುರ್ಯೋಧನನ ಹೆಮ್ಮೆಯ ಮಾತುಗಳು. ಅಂದರೆ ತನ್ನ ತಪ್ಪೇನೂ ಇಲ್ಲವೇ ಇಲ್ಲ, ತಪ್ಪೇನಿದ್ದರೂ ಅದೆಲ್ಲವೂ ಪಾಂಡವರದೇ ಎಂದು, ತಾನು ಮಾಡಿದುದೆಲ್ಲವೂ ಸರಿಯೇ ಎಂದು ವಾದಿಸುತ್ತಿರುವಂತಹ ದುರ್ಯೋಧನನ ಹೆಮ್ಮೆಯ ಮಾತುಗಳನ್ನು ಕೇಳಿ ಕೃಷ್ಣನಿಗೆ ಕೋಪದಿಂದ ಕಣ್ಣುಗಳು ಕೆರಳಿದವು. ಆ ದುರ್ಯೋಧನನ ಮೂರ್ಖ ಸ್ವಭಾವಕ್ಕೆ ನಗುತ್ತಾ, ದುರ್ಯೋಧನ, ನೀನು ಹೇಳಿದುದು ನಿಜವು. ನಿನ್ನ ಇಷ್ಟದಂತೆ ಸ್ವಲ್ಪ ಕಾಲದೊಳಗಾಗಿಯೇ ನೀನು ವೀರಶಯನದಲ್ಲಿಯೇ ಮಲಗುವೆ. ಸ್ವಲ್ಪ ಸ್ಥಿರ ಮನಸ್ಕನಾಗಿರು. ಮಹಾಯುದ್ಧವು ಉಂಟಾಗುವುದೇನೋ ನಿಜವು. ಎಲಾ ಮೂಢ, ಪಾಂಡವರ ವಿಷಯದಲ್ಲಿ ನಾನೇನು ತಪ್ಪಿ ನಡೆದವನಲ್ಲವೆಂದು ಹೇಳಿದೆಯಲ್ಲವೇ? ಅವರ ವಿಷಯದಲ್ಲಿ ನೀನು ಮಾಡಿದ ಅನ್ಯಾಯವೇನು ಅವೆಲ್ಲವನ್ನು ಜ್ಞಾಪಿಸುವೆನು ಕೇಳು. ನೀನು ಐಶ್ವರ್ಯದ ಹೆಮ್ಮೆಯಿಂದ ಮಹಾತ್ಮರಾದ ಆ ಪಾಂಡವರ ವಿಷಯದಲ್ಲಿ ಶಕುನಿಯ ದುರಾಲೋಚನೆಯ ಮೇಲೆ ದ್ಯೂತವನ್ನು ಹೂಡಿದೆಯಲ್ಲವೇ? ಆ ಪಾಂಡವರಾದರೂ ಗುಣದಲ್ಲಿ ಮೇಲೆನಿಸಿದವರು, ಸಾಧುಗಳೆಲ್ಲರಿಗೂ ಸಮ್ಮತರು, ನಿಷ್ಕಪಟವಾಗಿ ವರ್ತಿಸತಕ್ಕವರು. ಇದರ ಮೇಲೆ ನಿನ್ನ ಜ್ಞಾತಿಗಳು. ಇಂಥವರಲ್ಲಿ ನೀನು ಕಪಟ ಮಾರ್ಗದಿಂದ ವರ್ತಿಸುವುದು ಹೇಗೆ ತಾನೇ ನ್ಯಾಯವೆನಿಸುವುದು? ಈ ಪಗಡೆಯಾಟವೆಂಬುದು ಸಜ್ಜನರಿಗೆ ಅಸಮ್ಮತವಾದುದು, ಎಂಥವರಿಗೂ ಬುದ್ಧಿಯನ್ನು ಕೆಡಿಸುವುದು. ಅದರಲ್ಲಿ ಅಸತ್ತುಗಳಿಗೆ ಆದರವು ಹೆಚ್ಚು. ಆ ದ್ಯೂತದ ಮೂಲಕವಾಗಿ ವಿರೋಧ ಬುದ್ಧಿಗಳು, ವ್ಯಸನಗಳು ಸಂಭವಿಸುವವು. ಇನ್ ಅಂತಹ ಘೋರವಾದ ದುರ್ವ್ಯಸನಕ್ಕೆ ಪಾಂಡವರನ್ನು ಎಳೆದವನು ನೀನೇ ಅಲ್ಲವೇ? ಪಾಪ ಬುದ್ಧಿಯುಳ್ಳವರೊಡನೆ ಸೇರಿಕೊಂಡು ನೀನು ಸಜ್ಜನರ ಮಾರ್ಗವನ್ನು ಗಮನಿಸದೆ ಆ ದ್ಯೂತಕ್ಕೆ ಪಾಂಡವರನ್ನು ಎಳೆದೆಯಲ್ಲವೇ? ಅದು ಹೋಗಲಿ, ಲೋಕದಲ್ಲಿ ಬೇರೆ ಯಾವನು ತಾನೇ ತನ್ನ ಸಹೋದರರ ಪತ್ನಿಯನ್ನು ರಾಜಸಭೆಯ ಮುಂದೆ ಎಳೆಯಿಸಿ ಅವಮಾನಗೊಳಿಸುವನು? ದುರ್ಯೋಧನ, ಆ ಸಭೆಯಲ್ಲಿ ನೀನು ಕುಲೀನೆಯು ಶೀಲಮತಿಯು ಪಾಂಡವರಿಗೆ ಪ್ರಾಣಕ್ಕಿಂತಲೂ ಮೇಲಾದ ಪಟ್ಟ ಮಹಿಷಿ ಎನಿಸಿದ ಆ ದ್ರೌಪದಿಯನ್ನು ಕುರಿತು ಎಂತಹ ಮಾತುಗಳನ್ನಾಡಿದೆಯೋ ಅದನ್ನೂ ಮರೆತು ಬಿಟ್ಟೆಯ?
ಅದರ ಮೇಲೆ ಪಾಂಡವರು ಸರ್ವಸ್ವವನ್ನು ಸೋತು ದೇಶಭ್ರಷ್ಟರಾಗಿ ಕಾಡಿಗೆ ಹೋಗುತ್ತಿರುವ ಸಮಯದಲ್ಲಿ ಕೂಡ ನಿನ್ನ ತಮ್ಮನಾದ ದುಶ್ಯಾಸನನು ಅವರನ್ನು ಕುರಿತು ಎಂತಹ ಅವಮಾನಕರಗಳಾದ ಮಾತುಗಳನ್ನಾಡಿದನು. ಅದನ್ನು ಈ ಕುರುಗಳೆಲ್ಲರೂ ಚೆನ್ನಾಗಿ ಬಲ್ಲರು. ಸಾಧುಶೀಲರಾಗಿಯೂ ಆಶಾರಹಿತರಾಗಿಯೂ ಧರ್ಮದಲ್ಲಿಯೇ ನಡೆಯತಕ್ಕವರಾಗಿಯೂ ಇರುವ ನಿನ್ನ ಬಂಧುಗಳಲ್ಲಿಯೇ ಹೀಗೆ ಅನ್ಯಾಯದಿಂದ ಪ್ರವರ್ತಿಸತಕ್ಕವರು ನಿನ್ನಂತೆ ಬೇರೆ ಯಾವನುಂಟು? ದುರ್ಯೋಧನ, ಕ್ರೂರರು ಅನಾರ್ಯರು ಆದ ಈ ಕರ್ಣ ದುಶ್ಯಾಸನರಿಬ್ಬರು ಪಾಂಡವರ ವಿಷಯದ ವಿಷಯವಾಗಿ ಆಡಿದ ಪೌರುಷ ವಾಕ್ಯಗಳನ್ನು ನೀನು ಎಷ್ಟು ಆವರ್ತಿ ಕೇಳಿಯೇ ಇರುವೆ. ನೀನು ಹಿಂದೆ ವಾರಣಾವತದಲ್ಲಿ ಆ ಪಾಂಡವರನ್ನೆಲ್ಲ ಅವರ ತಾಯಿಯೊಡನೆ ಸೇರಿಸಿ ಸುಟ್ಟೇ ಬಿಡಬೇಕೆಂದು ಪ್ರಯತ್ನಿಸಿದೆ. ಆ ಯತ್ನವು ನಿನಗೆ ಕೈಗೂಡಲಿಲ್ಲ. ಜೊತೆಗೆ ಹೇಗೋ ಅವರು ತಲೆ ತಪ್ಪಿಸಿಕೊಂಡು ವೇಷಾಂತರದಿಂದ ಏಕಚಕ್ರಪುರಿಯಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಅದರಿಂದ ಆಚೆಗೆ ಆ ಪಾಂಡವರನ್ನು ವಿಷದಿಂದಲೂ ಸರ್ಪಗಳ ಕಟ್ಟಿನಿಂದಲೂ ಇನ್ನು ಬೇರೆ ಎಲ್ಲ ಉಪಾಯಗಳಿಂದಲೂ ನೀನು ಕೊಲ್ಲುವುದಕ್ಕೆ ಯತ್ನಿಸಿದೆ. ಆ ನಿನ್ನ ಪ್ರಯತ್ನವು ಫಲಿಸದೆ ಹೋಯಿತು. ಹೀಗೆ ನೀನು ಪಾಂಡವರ ವಿಷಯದಲ್ಲಿ ಮೊದಲಿನಿಂದಲೂ ವಂಚನೆಯಿಂದಲೇ ಪ್ರವರ್ತಿಸುತ್ತಿದ್ದವನು. ಹೀಗಿರುವಾಗಲೂ ನನ್ನ ಅಪರಾಧವೇನೂ ಇಲ್ಲವೆಂದು ಹೇಳಲು ನಿನಗೆ ಹೇಗೆ ಬಾಯಿ ಬಂದಿತು? ಪಾಪಿಯು ಕುಲಗೇಡಿಯೂ ಆದ ನಿನಗೆ ಈ ರಾಜ್ಯವು ಹೇಗೆ ತಾನೇ ಉಳಿಯುವುದು? ಶೀಘ್ರದಲ್ಲಿಯೇ ನೀನು ರಾಜ್ಯದಿಂದಲೂ ಸುಖದಿಂದಲೂ ಭ್ರಷ್ಟನಾಗುವೆ. ಈಗಲೂ ನೀನು ಆ ಪಾಂಡವರ ವಿಷಯದಲ್ಲಿ ವಿರೋಧ ಬುದ್ಧಿಯನ್ನು ಬಿಟ್ಟಿಲ್ಲ. ಅವರು ತಮ್ಮ ತಂದೆಯ ಪಾಲನ್ನು ತಮಗೆ ಕೊಡಬೇಕೆಂದು ದೈನ್ಯದಿಂದ ಕೇಳಿಕೊಂಡರು. ಈಗ ನೀನು ಕೊಡುವುದಕ್ಕೆ ಇಷ್ಟಪಡುವುದಿಲ್ಲ. ಆದರೇನು, ನೀನು ಐಶ್ವರ್ಯ ಭ್ರಷ್ಟನಾಗಿ ಅಧೋಗತಿಗೆ ಬಂದಾಗ ತಾನಾಗಿಯೇ ರಾಜ್ಯವು ಅವರಿಗೆ ಹೋಗುವುದು. ಅಂದರೆ ನೀನು ಯುದ್ಧದಲ್ಲಿ ಸತ್ತ ಮೇಲೆ ತಾನಾಗಿ ನೀನ್ ಈ ರಾಜ್ಯವು ಅವರ ಕೈ ಸೇರುವುದು. ನೀನು ಘಾತುಕನಂತೆ ಪಾಂಡವರ ವಿಷಯದಲ್ಲಿ ವಂಚನೆಯಿಂದ ಎಷ್ಟೋ ಕಾರ್ಯಗಳನ್ನು ನಡೆಸಿ ಈಗ ಅವೆಲ್ಲವನ್ನು ಅಪಲಪಿಸುತ್ತಿರುವೆ. ಈಗಲೂ ನಿನಗೆ ನಿನ್ನ ತಂದೆ ತಾಯಿಗಳು, ತಾತನಾದ ಭೀಷ್ಮನು, ಆಚಾರ್ಯನಾದ ದ್ರೋಣನು, ಹಿತೈಷಿಯಾದ ವಿದುರನು ಶಾಂತಿಯನ್ನು ವಹಿಸುವಂತೆ ಎಷ್ಟು ಹಿತವಾದಗಳನ್ನು ಹೇಳುತ್ತಿದ್ದರು. ನೀನು ಅವರ ಮಾತನ್ನು ಕೇಳದೆ ಕ್ರೋಧವನ್ನೇ ತೋರಿಸುತ್ತಿರುವೆ. ನಿನಗಾಗಲಿ ಆ ಅರ್ಜುನನಿಗಾಗಲಿ ತಾಳ್ಮೆಯಿಂದ ಎಷ್ಟೋ ಲಾಭವುಂಟು. ಆ ಹಿತವಾದವನ್ನು ನೀನು ಕೇಳದಿದ್ದ ಮೇಲೆ ಇದು ನಿನ್ನ ಬುದ್ಧಿಹೀನತೆಯಲ್ಲದೆ ಬೇರೇನು? ಓ ರಾಜ, ನಿನ್ನ ಹಿತೈಷಿಗಳ ಮಾತನ್ನು ಮೀರಿದರೆ ನಿನಗೆ ಎಂದಿಗೂ ಕ್ಷೇಮ ಉಂಟಾಗದು. ಅಧರ್ಮಕ್ಕೂ ಅಪಕೀರ್ತಿಗೂ ಕಾರಣವಾದ ದಾರಿಯಲ್ಲಿಯೇ ನೀನು ಹೋಗುವಂತಿದೆ ಎಂದನು.
ಓ ಜನಮೇಜಯ ರಾಜ, ಈ ಮಾತನ್ನು ಹೇಳಿ ಮುಗಿಸಿದೊಡನೆ ದುಶ್ಯಾಸನನು ಆತುರದಿಂದೆದ್ದು ದುರ್ಯೋಧನನನ್ನು ನೋಡಿ, ಅಣ್ಣ, ನೀನು ನಿನ್ನ ಸ್ವೇಚ್ಛಾ ಪ್ರವರ್ತನೆಯಿಂದ ನಡೆಯುತ್ತಾ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳದೆ ಹೋದರೆ ನಮ್ಮವರೇ ಒಂದಾಗಿ ಸೇರಿ ನಿನ್ನನ್ನು ಹಿಂಗಟ್ಟು ಕಟ್ಟಿ ಕುಂತಿ ಪುತ್ರನಾದ ಧರ್ಮರಾಜನಿಗೆ ಒಪ್ಪಿಸಿಬಿಡುವರು. ಈ ಕರ್ಣನನ್ನು, ನಿನ್ನನ್ನು, ನನ್ನನ್ನು, ಈ ಮೂವರನ್ನು ಸೇರಿಸಿ ಈ ಭೀಷ್ಮನು ದ್ರೋಣನು ನಮ್ಮ ತಂದೆಯು ಪಾಂಡವರ ವಶಕ್ಕೆ ಒಪ್ಪಿಸಿಬಿಡುವುದು ನಿಶ್ಚಯವು ಎಂದನು. ಓ ಜನಮೇಜಯ ರಾಜ, ತನ್ನ ತಮ್ಮನಾದ ದುಶ್ಯಾಸನನ ಬಾಯಿಂದಲೇ ಈ ಮಾತುಗಳು ಹೊರಟುದನ್ನು ಕೇಳಿ ದುರ್ಯೋಧನನಿಗೆ ಮನಸ್ಸಿನಲ್ಲಿ ತಡೆಯಲಾರದ ಸಂಕಟವು ಉಕ್ಕಿ ಬರುತ್ತಿತ್ತು. ಮಹಾ ಸರ್ಪದಂತೆ ಬುಸುಗುಟ್ಟುತ್ತಾ ಆ ತಾನು ಕುಳಿತಿದ್ದ ಆಸನದಿಂದ ಮೇಲೆದ್ದು ನಿಂತನು. ಯಾವ ಮಾತನ್ನು ಆಡದೆ ಆ ಸಭೆಯನ್ನು ಬಿಟ್ಟು ಹೊರಟು ಹೋದನು. ಆ ದುರ್ಯೋಧನನು ಕೇವಲ ದುರ್ಬುದ್ಧಿಯುಳ್ಳವನು, ಲಜ್ಜೆ ಇಲ್ಲದವನು, ಮರ್ಯಾದೆಯನ್ನು ತಿಳಿಯದವನು, ಕೇವಲ ಗರ್ವಿಷ್ಠನು, ದೊಡ್ಡವರನ್ನು ಅವಮಾನಗೊಳಿಸತಕ್ಕವನು. ಆದುದರಿಂದ ಆ ನೀಚನು ವಿವೇಕ ಬುದ್ಧಿ ಇಲ್ಲದೆ ಆ ಮಹಾಸಭೆಯಲ್ಲಿ ನೆರೆದಿದ್ದ ವಿದುರನನ್ನು, ಧೃತರಾಷ್ಟ್ರನನ್ನು, ಬಾಹ್ಲೀಕ ಮಹಾರಾಜನನ್ನು, ಕೃಪನನ್ನು, ಸೋಮದತ್ತನನ್ನು, ಭೀಷ್ಮ ದ್ರೋಣರನ್ನು, ಶ್ರೀಕೃಷ್ಣನನ್ನು ಇವರೆಲ್ಲರನ್ನೂ ಅಲಕ್ಷ್ಯ ಮಾಡಿ ಆ ಸಭೆಯನ್ನು ಬಿಟ್ಟು ಹೊರಟು ಹೋದನು. ದುರ್ಯೋಧನನು ಕೋಪದಿಂದ ಸಭೆಯನ್ನು ಬಿಟ್ಟು ಹೋಗುವುದನ್ನು ನೋಡಿ ಅವನ ತಮ್ಮಂದಿರು, ಅವನ ಕಡೆಯ ಕೆಲವು ರಾಜರು, ಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಮೇಲೆದ್ದು ಆ ದುರ್ಯೋಧನನನ್ನು ಹಿಂಬಾಲಿಸಿದರು. ಹೀಗೆ ದುರ್ಯೋಧನನು ಕೋಪಾವೇಶದಿಂದ ಯಾರನ್ನೂ ಲಕ್ಷ್ಯ ಮಾಡದೆ ತನ್ನ ಸಹೋದರರೊಡಗೂಡಿ ಸಭೆಯಿಂದೆದ್ದು ಹೋಗುವುದನ್ನು ನೋಡುತ್ತಾ ಭೀಷ್ಮನು ಹೀಗೆಂದು ಹೇಳುವನು: ಧರ್ಮಾರ್ಥಗಳನ್ನು ಮೀರಿ ಕೋಪವನ್ನೇ ಮುಂದಿಟ್ಟುಕೊಂಡು ಹೀಗೆ ಯಾವನು ಪ್ರವರ್ತಿಸುವನೋ ಅವನಿಗೆ ಶೀಘ್ರದಲ್ಲಿಯೇ ವ್ಯಸನವು ಪ್ರಾಪ್ತವಾಗುವುದು ನಿಶ್ಚಯವು. ಅವನಿಗೆ ಕಷ್ಟ ಕಾಲವು ಬಂದಾಗ ಶತ್ರುಗಳ ಪರಿಹಾಸ್ಯಕ್ಕೆ ಗುರಿಯಾಗುವನು. ಈ ಧೃತರಾಷ್ಟ್ರ ಪುತ್ರನಾದರೂ ಕೇವಲ ದುರ್ಬುದ್ಧಿಯುಳ್ಳವನು, ಉಪಾಯಗಳನ್ನು ತಿಳಿದವನಲ್ಲ. ರಾಜ್ಯ ಮದದಿಂದ ಕೊಬ್ಬಿ ಗರ್ವದಿಂದ ಬೀಗುತ್ತಿರುವನು. ಕ್ರೋಧ ಲೋಭಗಳಿಗೆ ವಶನಾಗಿರುವ ಇವನ ದೋಷದಿಂದ ಎಲ್ಲರಿಗೂ ವಿನಾಶ ಕಾಲವು ಸಮೀಪಿಸಿದಂತಿದೆ. ಓ ಕೃಷ್ಣ, ಈ ರಾಜಸಮೂಹಕ್ಕೆಲ್ಲ ಕಾಲವು ಪಕ್ವಮಾಯಿತೆಂದು ತೋರುತ್ತಿದೆ. ಅದರಿಂದಲೇ ಇಲ್ಲಿ ನೆರೆದಿದ್ದ ರಾಜರೆಲ್ಲರೂ ಮೋಹದಿಂದ ತಮ್ಮ ಮಂತ್ರಿಗಳೊಡಗೂಡಿ ದುರಾತ್ಮನಾದ ಆ ದುರ್ಯೋಧನನನ್ನೇ ಹಿಂಬಾಲಿಸಿದರು ಎಂದನು. ಭೀಷ್ಮನು ಹೇಳಿದ ಈ ಮಾತನ್ನು ಕೇಳಿ ಕೃಷ್ಣನು ಅಲ್ಲಿದ್ದ ಭೀಷ್ಮ ದ್ರೋಣಾದಿಗಳನ್ನು ಕುರಿತು, ಓ ಮಹಾತ್ಮರೇ, ಇದು ದುರ್ಯೋಧನನ ತಪ್ಪಿತವೆಂದು ಹೇಳುವುದಕ್ಕಿಲ್ಲ. ಇದು ಕುರುವಂಶದಲ್ಲಿ ದೊಡ್ಡವರೆನಿಸಿಕೊಂಡವರೆಲ್ಲರ ತಪ್ಪೆಂದೇ ನಾನು ತಿಳಿಯುವೆನು. ಏಕೆಂದರೆ ಮೂಢನಾದ ಈ ರಾಜನನ್ನು ಮೊದಲಿಂದಲೇ ಅಡಗಿಸಿ ಸರಿಯಾದ ಮಾರ್ಗಕ್ಕೆ ತರಬೇಕಾದುದು ಆಯಾ ಕುಲದಲ್ಲಿ ವೃದ್ಧರಾದವರ ಮುಖ್ಯ ಕಾರ್ಯವು. ಹಾಗೆ ಮಾಡದುದರಿಂದ ಅವರೇ ಮಹಾಪರಾಧಿಗಳು. ಆದುದರಿಂದ ಈಗಲೂ ಕಾಲೋಚಿತವಾದ ಕಾರ್ಯವೇನೆಂದು ನನಗೆ ತೋರಿದುದನ್ನು ತಿಳಿಸುವೆನು. ಆ ರೀತಿಯಾಗಿ ನಡೆಸಿದಾಗಲೇ ಎಲ್ಲರಿಗೂ ಶ್ರೇಯಸ್ಸುಂಟು. ನಾನು ನಿರ್ಭಯನಾಗಿ ನಿರ್ಭಯವಾಗಿ ನಿಮ್ಮೆಲ್ಲರ ಮುಂದೆ ಒಂದ್ ನಿಮಗೆ ಹಿತವಾದ ಮಾತನ್ನು ಹೇಳುವೆನು. ನೀವು ಆದರಿಸಿ ಕೇಳಬೇಕು. ನಿಮ್ಮ ಮನಸ್ಸಿಗೂ ಅದು ತಿಳಿದ ವಿಷಯವೇ. ಕಾಲೋಚಿತವಾದ ನಿದರ್ಶನಕ್ಕಾಗಿ ಇಲ್ಲಿ ಅದನ್ನು ನಿಮ್ಮ ಮುಂದೆ ತಿಳಿಸುವೆನು. ಕೇವಲ ದುರಾಚಾರನು ಯಥೇಚ್ಛ ಪ್ರವರ್ತಕನೂ ಆದ ಕಂಸನ ವಿಚಾರವನ್ನು ನೀವು ಕೇಳಿಯೇ ಇರುವಿರಿ. ಭೋಜರಾಜನ ಮಗನಾದ ಆ ಕಂಸನು ತನ್ನ ತಂದೆಯು ಬದುಕಿರುವಾಗಲೇ ಅವನ ರಾಜ್ಯವನ್ನು ಕಿತ್ತುಕೊಂಡು ಕೊನೆಗೆ ಮೃತ್ಯುವಶನಾದನು. ಉಗ್ರಸೇನನ ಮಗನಾದ ಆ ಕಂಸನ ಕೆಟ್ಟ ನಡತೆಗೆ ಹೇಸಿ ಅವನ ನೆಂಟರೆಲ್ಲರೂ ಅವನನ್ನು ತೊರೆದರು. ಅವನಿಂದ ಕಷ್ಟಕ್ಕೊಳಗಾದ ಅವನ ಜ್ಞಾತಿಗಳೆಲ್ಲರಿಗೂ ಕ್ಷೇಮವನ್ನು ಉಂಟು ಮಾಡುವುದಕ್ಕಾಗಿ ನಾನೇ ಅವನನ್ನು ಯುದ್ಧದಲ್ಲಿ ತೀರಿಸಿಬಿಟ್ಟನು. ತಿರುಗಿ ನಾವೆಲ್ಲರೂ ಸೇರಿ ಆ ಉಗ್ರಸೇನನನ್ನೇ, ಅಂದರೆ ಕಂಸನ ತಂದೆಯಾದ ರಾಜನಾದ ಉಗ್ರಸೇನನನ್ನೇ ರಾಜ್ಯಕ್ಕೆ ತಂದಿರಿಸಿದೆವು. ಅದರಿಂದಾಚೆಗೆ ಯಾದವ ಕುಲಕ್ಕೆ ಕ್ಷೇಮವು, ಕೀರ್ತಿಯು, ವಂಶಾಭಿವೃದ್ಧಿಯು ಉಂಟಾಗಿತು. ಹೀಗೆ ಸಮಸ್ತ ಯಾದವರು ಒಂದಾಗಿ ಸೇರಿ ತಮ್ಮ ಕುಲಕ್ಷೇಮಕ್ಕಾಗಿ ಕಂಸನೊಬ್ಬನನ್ನು ತೊಲಗಿಸಿ ಬಿಟ್ಟುದರಿಂದ ಇತರರೆಲ್ಲ ಕ್ಷೇಮದಿಂದ ಇರುವಂತಾಯಿತು. ಯಾದವರು, ಅಂಧಕರು, ವೃಷ್ಣಿಗಳು ಈಗ ನೆಮ್ಮದಿಯೆಂದಿರುವರು. ಇದಲ್ಲದೆ ಲೋಕಪತಿಯಾದ ಸಾಕ್ಷಾತ್ ಬ್ರಹ್ಮದೇವನು ಕೂಡ ಹಿಂದೊಮ್ಮೆ ಹೀಗೆಯೇ ಮಾಡಿರುವನು. ಪೂರ್ವದಲ್ಲಿ ದೇವಾಸುರರಿಗೆ ಯುದ್ಧವು ಆರಂಭವಾಗಿ ಲೋಕಗಳೆಲ್ಲವೂ ಎರಡು ವಿರುದ್ಧ ಪಕ್ಷಿಗಳಾಗಿ ವೈರಭಾವದಿಂದ ಶಸ್ತ್ರಪಾಣಿಗಳಾಗಿ ನಿಂತು ಆ ಯುದ್ಧದಿಂದ ಸಮಸ್ತ ಲೋಕವು ನಾಶ ಹೊಂದುವ ಸ್ಥಿತಿಯಲ್ಲಿದ್ದಾಗ ಭಗವಂತನಾದ ಬ್ರಹ್ಮನಿಗೆ ದೈತ್ಯ ದಾನವರೊಡನೆ ಅಸುರರೆಲ್ಲ ಆ ಕಲಹದಲ್ಲಿ ನಾಶ ಹೊಂದುವರು ಎಂಬ ಭಯ ಹುಟ್ಟಿತು. ಆಗ ಅವನು ಧರ್ಮದೇವನನ್ನು ಕರೆದು, ಈ ಯುದ್ಧದಲ್ಲಿ ದೈತ್ಯ ದಾನವರೆಲ್ಲ ಪರಾಭವವನ್ನು ಹೊಂದಿ ಆದಿತ್ಯರು ವಸುಗಳು ಸ್ವರ್ಗದಲ್ಲಿ ಜಯಶೀಲರಾಗುವರು. ಆದರೆ ಈ ಯುದ್ಧದಲ್ಲಿ ಪ್ರಪಂಚವೆಲ್ಲ ಸೇರಿರುವುದರಿಂದ ಒಬ್ಬರಿಗೊಬ್ಬರು ಕೋಪಗೊಂಡು ಹೊಡೆದಾಡಿ ಸಾಯುವರು. ದೇವತೆಗಳು, ದಾನವರು, ಮನುಷ್ಯರು, ರಾಕ್ಷಸರು, ಗಂಧರ್ವರು, ಪನ್ನಗರು ಎಲ್ಲರೂ ಅಪಾಯಕ್ಕೊಳಗಾಗಿ ಮುಹೂರ್ತ ಮಾತ್ರದಲ್ಲಿಯೇ ಪ್ರಪಂಚವೆಲ್ಲವೂ ನಷ್ಟವಾಗುವುದು ಎಂದು ಹೇಳಿ ಈ ಯುದ್ಧಕ್ಕೆ ಮೂಲ ಕಾರಣಭೂತರಾದ ದೈತ್ಯರನ್ನು ದಾನವರನ್ನು ಪಾಶದಿಂದ ಕಟ್ಟಿ ವರುಣನ ವಶಕ್ಕೆ ಒಪ್ಪಿಸಿಬಿಡು ಎಂದನು. ಒಡನೆಯೇ ಧರ್ಮದೇವನು ಯಮನು ತಮ್ಮ ಪಾಶಗಳಿಂದ ಅವರನ್ನೆಲ್ಲ ಕಟ್ಟಿ ವರುಣನ ವಶಕ್ಕೆ ಒಪ್ಪಿಸಿದರು. ವರುಣನು ತನ್ನ ಪಾಶಗಳಿಂದ ಅವರನ್ನು ಬಿಗಿದು ಸಮುದ್ರ ತಳದಲ್ಲಿ ಅಡಗಿಸಿ ಅವರು ತಿರುಗಿ ದೌಷ್ಟ್ಯವನ್ನು ಆರಂಭಿಸದಂತೆ ಜಾಗರೂಕನಾಗಿ ಕಾಯುತ್ತಿರುವನು.
ಎಲೈ ಕುರುವೃದ್ಧರೇ, ಈಗಲೂ ನೀವು ಆ ಮಾರ್ಗವನ್ನು ಹಿಡಿಯುವುದು ಮೇಲು. ಈಗಿನ ಕಲಹಕ್ಕೆ ಮೂಲಭೂತರಾದ ದುರ್ಯೋಧನನನ್ನು, ಕರ್ಣ ಶಕುನಿಗಳನ್ನು, ದುಶ್ಯಾಸನನನ್ನು ಹಗ್ಗಗಳಿಂದ ಬಿಗಿದು ಈಗಲೇ ಪಾಂಡವರ ವಶಕ್ಕೆ ಒಪ್ಪಿಸಿಬಿಡಿರಿ. ಒಂದು ಕುಲವನ್ನು ರಕ್ಷಿಸುವುದಕ್ಕಾಗಿ ಒಬ್ಬ ಮನುಷ್ಯನನ್ನು ತೊರೆದು ಬಿಡಬೇಕು. ಒಂದು ಗ್ರಾಮವನ್ನು ಉಳಿಸುವುದಕ್ಕಾಗಿ ಒಂದು ಕುಟುಂಬವನ್ನೇ ತೊರೆಯಬೇಕು. ಒಂದು ದೇಶದ ರಕ್ಷಣೆಗಾಗಿ ಒಂದು ಗ್ರಾಮವನ್ನಾದರೂ ಮೊತ್ತಕ್ಕೆ ತೊರೆದು ಬಿಡಬೇಕು. ಆತ್ಮರಕ್ಷಣೆಗಾಗಿ ಸಮಸ್ತ ಭೂಮಿಯನ್ನೇ ತೊರೆಯಬೇಕು ಎಂಬ ನೀತಿಯುಂಟು. ಆದುದರಿಂದ ನಿಮ್ಮನ್ನು, ನಿಮ್ಮ ದೇಶವನ್ನು, ನಿಮ್ಮ ಕುಲವನ್ನು ಕಾಪಾಡಿಕೊಳ್ಳಬೇಕಾದರೆ ದುರ್ಯೋಧನನೊಬ್ಬನನ್ನು ಕಟ್ಟಿಹಾಕಿ ಪಾಂಡವರೊಡನೆ ಸಮಾಧಾನದಿಂದ ವರ್ತಿಸಿರಿ. ಓ ಧೃತರಾಷ್ಟ್ರ ಮಹಾರಾಜ, ಮಗನ ಮೇಲಿನ ಮೋಹದಿಂದ ನೀನು ಈ ಕ್ಷತ್ರಿಯರನ್ನೆಲ್ಲ ಕೊಲ್ಲಿಸಬೇಡ ಎಂದನು. ಇದು ನೂರ ಇಪ್ಪತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.